ಅಯ್ಯೋ, ಇಷ್ಟು ಬೇಗ ಟೈಮ್ ಆಗುತ್ತಾ? ನನಗೆ ಇನ್ನೂ ಎಷ್ಟು ಕೆಲಸ ಇತ್ತು ಮನೆಯಲ್ಲಿ. ಇವತ್ತು ನನ್ನ ಟೈಮ್ ಆಗೋಗೈತೆ. ನಾನು ಇನ್ನ ನೀರು ಕಾಯಿಸ್ಬೇಕು. ಮಾವನಿಗೆ ಕಾಫಿ ಮಾಡಿಲ್ಲ, ಮಕ್ಕಳಿಗೆ ತಿಂಡಿ ಮಾಡಿಲ್ಲ. ನಾನು ಇವತ್ತು ಉಪ್ಪಿಟ್ಟು ಮಾಡಿಬಿಡ್ತೀನಿ, ಬೇಗ ಆಗುತ್ತೆ. ರವೆ ಎಲ್ಲಿದೆ? ಆ ಅತ್ತೆ.
ನನಗೆ ಬಾಯಾರಿಕೆ ಆಗ್ತಿದೆ, ಸ್ವಲ್ಪ ನೀರು ಕೊಡ್ತೀಯೇನಮ್ಮ?
ಆ ಅತ್ತೆ, ತರುತ್ತೇನೆ. ತಕೊಳ್ಳಿ ಅತ್ತೆ.
ಮಾಲಾ, ನನಗೆ ಈ ಪೇಪರ್ನ ಓದಿ ಓದಿ ತಲೆನೋವ್ತಾ ಇದ್ದಮ್ಮ, ಸ್ವಲ್ಪ ಕಾಫಿ ಮಾಡ್ಕೊಡ್ತೀಯಾ?
ಹಾ ಮಾವ, ತರುತ್ತೇನೆ, ಒಂದು 5 ನಿಮಿಷ ಇರಿ. ಅಯ್ಯೋ, ಮಾವ ಕಾಫಿ ಬೇಕಂತೆ. ಗ್ಯಾಸ್ ಸ್ಟವ್ ಮೇಲೆ ನೋಡಿದ್ರೆ ತರಕಾರಿ ಬೇಯುತ್ತಿದೆ. ಏನಪ್ಪ ಮಾಡುವುದು?
ಮಾಲಾ.
ಹಾ ಅತ್ತೆ.
ಕಾಫಿ ತಯಾರಾಯ್ತೇನಮ್ಮ?
ಸ್ವಲ್ಪ ಇರಿ ಅತ್ತೆ, ನಿಮಗೂ ಮತ್ತು ಮಾವನಿಗೂ ಒಂದೇ ಸಲ ಕಾಫಿ ಮಾಡಿಕೊಡುತ್ತೇನೆ.
ಅಮ್ಮ.
ಏನ್ ಮಗ?
ನನಗೆ ಇವತ್ತು ಬೆಳಗಿನ ತಿಂಡಿಗೆ ಪೂರಿ ಮಾಡ್ಕೊಡ್ತೀಯನಮ್ಮ?
ಇಲ್ಲ ಮಗ, ನಿನಗೆ ಬೇಕಾದರೆ ಭಾನುವಾರ ಮಾಡ್ಕೊಡ್ತೀನಿ. ಈಗ ಮತ್ತೆ ಇನ್ನೊಂದು ಫುಡ್ ಮಾಡೋ ಟೈಮ್ ಇಲ್ಲ ಮಗ ನನಗೆ.
ಹೋಗಮ್ಮ ಹೋಗಮ್ಮ, ನೀನು ಯಾವಾಗ ನೋಡಿದ್ರು ಬಿಸಿಯಾಗಿ ಹೇಳ್ತೀನಿ. ನಾನು ಮಾಡ್ಕೊಡು ಅಂದ್ರೆ ಏನು ಮಾಡ್ಕೊಳ್ಳೋದು, ಭಾನುವಾರ ಮಾಡ್ಕೊಡ್ತೀನಿ. ನಂಗೆ ಭಾನುವಾರ ಜಾಸ್ತಿ ಬೇಕು. ನೀನು ಯಾವಾಗ ಮಾಡ್ಕೊ ನಂಗೆ ಗೊತ್ತಿಲ್ಲ, ನಂಗೆ ಇವಾಗ ಬೇಕು. ನನ್ನ ಜೊತೆ ಮಾತಾಡ್ಬೇಡ, ಹೋಗಮ್ಮ ಹೋಗಮ್ಮ. ಅಮ್ಮ, ಅಮ್ಮ.
ಏನೇ?
ನನ್ನ ಶೂ ಪಾಲಿಶನ್ನು ಎಲ್ಲಿಟ್ಟಿದೀಯಾ?
ಅದು ಶೂ ರ್ಯಾಕ್ನಲ್ಲಿ ಇದೆ ನೋಡು, ಇನ್ನು ಸ್ವಲ್ಪ ಆ ಕಡೆ ಹೋಗಿ ನೋಡು.
ಆದ್ರೆ ನಂಗೆ ಕಾಣಿಸ್ತಾ ಇಲ್ಲ.
ಅಯ್ಯೋ, ಈ ಹುಡುಗಿ ಯಾವಾಗೂ ನಾನೇ ಎತ್ಕೊಳ್ಬೇಕು. ಇದೆ ನೋಡು, ಅಲ್ಲೇ ಇರುವ ಶೂ ಅಡಿಯಲ್ಲಿ ಬಿದ್ದಿತ್ತಲ್ಲ. ಇನ್ನು ಸ್ವಲ್ಪ ಹೊತ್ತು ಹುಡುಕಿದರೆ ನಿನಗದು ದೊರೆಯುತ್ತಿತ್ತಲ್ಲವೇ? ಸುಮ್ಮನೆ ನನ್ನನ್ನು ಯಾಕೆ ಕರೆದೆ? ನನಗೆ ಅಡಿಗೆ ಮನೆಯಲ್ಲಿ ಎಷ್ಟು ಕೆಲಸ ಇದೆ ಗೊತ್ತಾ?
ಮಾಲಾ.
ಏನ್ರಿ?
ನಾನು ಸ್ನಾನ ಮಾಡಬೇಕು, ಟೈಮ್ ಆಗಿದೆ, ನೀರಿಕ್ಕಿದ್ಯಾ?
ಇಲ್ಲ ರೀ, ನನಗೆ ಅಡಿಗೆ ಮನೆಯಲ್ಲಿ ಜಾಸ್ತಿ ಕೆಲಸ ಇತ್ತು. ಅದಕ್ಕಾಗಿ ನಿಮಗೆ ನಾನು ನೀರು ಕಾಯಿಸಿಲ್ಲ ರೀ.
ಬೆಳಗ್ಗೆ ಬೇಗ ಎದ್ರೆ ನಿನ್ ಕೆಲ್ಸಗಳೆಲ್ಲ ಬೇಗನೆ ಮುಗಿಸ್ಬೋದಲ್ಲ?
ನಾನು ಈಗಾಗಲೇ ಬೆಳಗ್ಗೆ 5:30ಕ್ಕೆ ಏಳುತ್ತೇನೆ. ಬೆಳಗ್ಗೆ ನೀವೆಲ್ಲರೂ 6:30ಕ್ಕೆ ಏಳುತ್ತೀರಾ? ನಾನು ಒಂದು ಗಂಟೆ ಮೊದಲೇ ಏಳುತ್ತೇನೆ. ಮನೆ ಕೆಲಸ ಎಲ್ಲ ನಾನೇ ಮಾಡ್ತೇನೆ. ನನಗೆ ಯಾರು ಸಹಾಯ ಮಾಡುವುದಿಲ್ಲ ಗೊತ್ತಾ ರೀ?
ಹಾಗಾದರೆ ನೀವು ಬೆಳಗ್ಗೆ ನಿಮ್ಮ ಕೆಲಸ ಮುಗಿಸಲು ಬೆಳಗ್ಗೆ 5 ಗಂಟೆಗೆ ಏಳಬೇಕೆಂದು ನನಗನಿಸುತ್ತಿದೆ.
ನಿಲ್ಲಿಸಿ, ಅವಳು ಮಾತ್ರ ಏಕೆ ಬೇಗ ಏಳಬೇಕು? ನಾವೆಲ್ಲರೂ ನಮ್ಮ ಮಾಮೂಲಿ ಟೈಮ್ಗಿಂತ 10 ನಿಮಿಷ ಬೇಗನೆ ಎದ್ದರೆ ಅಮ್ಮನಿಗೆ ಸಹಾಯ ಮಾಡಬಹುದಲ್ಲ ಎಂದು ನನಗೆ ಅನಿಸುತ್ತಿದೆ. ಅವಳು ಕಷ್ಟಪಡಬೇಕಾಗಿ ಬರುವುದಿಲ್ಲ. ಮನೆ ಕೆಲಸ ಮಾಡುವುದು ಕೇವಲ ಅವಳು ಮಾತ್ರ ಅಲ್ಲ, ಮಾಡೋ ಕೆಲಸವಲ್ಲ, ಕುಟುಂಬ ಸದಸ್ಯರೆಲ್ಲರೂ ಕೆಲಸವನ್ನು ಹಂಚಿಕೊಳ್ಳಬೇಕು ಎಂದು ನಮ್ಮ ಶಾಲೆಯಲ್ಲಿ ನನ್ನ ACTiZEN CLUBನಲ್ಲಿ ನನ್ನ ಶಿಕ್ಷಕರು ನನಗೆ ಇದನ್ನು ಹೇಳಿಕೊಟ್ಟಿದ್ದಾರೆ.
ಹೌದು ಮೊಮ್ಮಗಳೇ, ನೀನು ಹೇಳಿದ್ದು ಸರಿಯಾಗೇ ಇದೆ. ನಾಳೆಯಿಂದ ಎಲ್ಲರೂ ಸೇರಿ ಕೆಲಸ ಮಾಡೋಣ.
ಉದಯಿಸಿ ಮರುದಿನ ಆಯಿತು.
ಅಲ್ಲ, ನಾನು ನಿನಗೆ ತರಕಾರಿಗಳನ್ನು ಹಚ್ಚಿಕೊಡುತ್ತೇನೆ, ಕೊಡಮ್ಮ.
ಬೇಡ ಅತ್ತೆ, ನಾನು ತರಕಾರಿಯನ್ನು ಕತ್ತರಿಸಿ ಅಡುಗೆ ಮಾಡುತ್ತೇನೆ. ನೀವು ಅಲ್ಲೋಗಿ ಕುತ್ಕೊಳ್ಳಿ. ಅಡುಗೆ ಆದ ಮೇಲೆ ನಿಮ್ಮನ್ನು ಕರೆಯುತ್ತೇನೆ.
ನೀನು ಅಡುಗೆ ಮಾಡು ಮಾಲ, ನಾನು ಕತ್ತರಿಸಿ ಕೊಡುತ್ತೇನೆ.
ಆಯ್ತು ಅತ್ತೆ.
ಅಲ್ಲ, ಇವತ್ತು ನಾನು ಗಿಡಕ್ಕೆ ನೀರು ಹಾಕ್ಬಿಟ್ಟು ಬರ್ತೀನಿ.
ಆಯ್ತು ರೀ.
ಅಮ್ಮ, ನಾನು ಅಪ್ಪಾಜಿಗೆ ಏನ್ ಬೇಕೋ ಅದು ನೋಡ್ಕೊಂತೇನೆ.
ಅಮ್ಮ, ನಮ್ಮ ಬ್ಯಾಗ್ಗಳನ್ನು ನಾವೇ ಸಿದ್ಧಪಡಿಸಿಕೊಳ್ಳುತ್ತೇವೆ. ನಾವು ಶಾಲೆಗೆ ಹೊರಡಲು ತಯಾರಾಗುತ್ತೇವೆ.
ಶಾಲೆಗೆ ಹೊರಡಲು ತಯಾರಾಗುತ್ತೇವೆ. ಅಲ್ಲ, ನಾನು ಮಕ್ಕಳನ್ನು ಸ್ಕೂಲ್ ಬಿಟ್ಬಿಟ್ಟು ಬರ್ತೀನಿ.
ಆಯ್ತು ಮಾವ. 9 ಗಂಟೆಗೆ ಮನೆ ಕೆಲಸ ಎಲ್ಲ ಮುಗಿದಿವೆ. ಇವತ್ತು ಮನೆಯಲ್ಲಿ ನನಗೆ ಎಲ್ಲರೂ ಸಹಾಯ ಮಾಡಿದ್ದಾರೆ. ಅವರು ಬರೋಷ್ಟರಲ್ಲಿ ಇನ್ನೂ ಒಂದು ಸಲ ಕಾಫಿ ಮಾಡಿ ಎಲ್ಲರೂ ಒಟ್ಟಿಗೆ ಕುಳಿತುಕೊಂಡು ಕಾಫಿ ಕುಡಿಯುತ್ತೇವೆ.
ಈಗ ನೀವು ಏನು ಮಾಡಬೇಕು ಅಂದರೆ, ನಿಮ್ಮ ಮನೆಯಲ್ಲಿ ಹಲವಾರು ಕೆಲಸಗಳಿರ್ತಾವಲ್ಲ, ಆ ಕೆಲಸಗಳನ್ನು ಪಟ್ಟಿ ಮಾಡಬೇಕು. ಆ ಕೆಲಸಗಳನ್ನು ಯಾರು ಯಾರು ಮಾಡ್ತಾರೆ ಅಂತ ಹೇಳ್ಬಿಟ್ಟು ನೀವು ಅದ್ರ ಪಕ್ಕದಲ್ಲಿ ಬರಿಬೇಕು. ಈಗ ಅಡಿಗೆ ಕೆಲಸ ಅಂತ ಬರೀತೀರಿ. ಅದ್ರ ಪಕ್ಕದಲ್ಲಿ ಯಾರು ಬರೀತೀರಿ ಹೆಸರು? ಅಮ್ಮ ಅಂತ ಬರೀತೀರಿ, ಆಯ್ತಾ? ಆಮೇಲೆ ನೀರು ತರೋದು, ಪಕ್ಕದಲ್ಲಿ ಏನಂತ ಕೆಲಸ ಬರೀತೀರಿ? ನಿಮ್ಮ ಮನೇಲಿ ಯಾರು ತರ್ತಾರೆ? ಅಮ್ಮ ತರ್ತಾರೆ ಅಂದ್ರೆ ಅಮ್ಮ ಬರೀರಿ, ಅಪ್ಪ ತರಂಗಿದ್ರೆ ಅಪ್ಪ ಬರೀರಿ. ಸೊ ಈ ತರ ಅಣ್ಣ ತಂದ್ರೆ ಅಣ್ಣ ಅಂತ ಬರೀರಿ, ಓಕೆನಾ? ಸೊ ಈ ತರ ಯಾರ್ಯಾರು ಏನೇನು ಕೆಲಸ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಬರೆಯೋಣ, ಓಕೆನಾ? ಸ್ಟಾರ್ಟ್. ನಾನು ನಿಮಗೆ ಕ್ವಿಜ್ ಮಾಡ್ತೀನಿ, 4 ಪ್ರಶ್ನೆ ಕೇಳ್ತೀನಿ. ನಾಟಕ ನೋಡಿದ್ರಲ್ಲ, ಆ ನಾಟಕದ ಮೇಲೇನೆ 4 ಪ್ರಶ್ನೆಗಳು ಇರ್ತವೆ. ನೋಡೋಣ ಯಾರು ಚೆನ್ನಾಗಿ ಪ್ರಶ್ನೆಗೆ ಉತ್ತರ ಮಾಡ್ತಾರೆ ಅಂತ. ಆ ಪ್ರಶ್ನೆಗಳು ಬಹು ಆಯ್ಕೆ ಆಗಿರ್ತವೆ. ಆ ಪ್ರಶ್ನೆಗೆ 4 ಉತ್ತರ ಕೂಡ ಕೊಡ್ತೀನಿ, ನೀವು ಅದಕ್ಕೆ ಉತ್ತರ ಮಾಡಬೇಕು. ಮಾಡ್ತೀರಲ್ಲ? ಎಸ್. ಮೊದಲನೇ ಪ್ರಶ್ನೆ ಗ್ರೂಪ್ ಎಗೆ, ಸುನೀತಾಳ ಕುಟುಂಬದವರು ಮದುವೆಗೆ ಹೋಗುತ್ತಿದ್ದಾರೆ. ಅವಳ ತಾಯಿ ಎಲ್ಲಾ ಸಿದ್ಧತೆಗಳನ್ನು ಮಾಡಿಕೊಳ್ಳುತ್ತಿದ್ದಾರೆ. ಕುಟುಂಬದ ಸದಸ್ಯರು ಏನು ಮಾಡಬೇಕು? ಆಪ್ಷನ್, ತಾಯಿಯು ತನ್ನ ಮನೆ ಕೆಲಸ ಮಾಡುವ ತನಕ ಎಲ್ಲರೂ ಸುಮ್ಮನೆ ಕಾಯಬೇಕು. ಆಪ್ಷನ್ ಬಿ, ಕೇವಲ ಸುನೀತಾ ಮಾತ್ರವೇ ಪ್ಯಾಕಿಂಗ್ ಸಹಾಯ ಮಾಡಬೇಕು. ಆಪ್ಷನ್ ಸಿ, ತಂದೆಯು ಏನೇನು ಕೆಲಸಗಳಾಗಬೇಕು ಎಂಬುದರ ಪಟ್ಟಿ ಮಾಡಬೇಕು.
ಆಪ್ಷನ್ ಡಿ, ತಂದೆ ಮತ್ತು ಸುನೀತಾ ತಮ್ಮೊಳಗೆ ಕೆಲಸಗಳನ್ನು ವಿಂಗಡಿಸಬೇಕು ಮತ್ತು ಉಳಿದವನ್ನು ತಾಯಿ ಮಾಡಬೇಕು. ಯಾವುದು? Option D right answer. ಯಾಕೆ ಅಂದ್ರೆ ತಂದೆ ಮತ್ತು ಸುನೀತಾ ತಮ್ಮೊಳಗೆ ಎಲ್ಲ ಕೆಲಸ ಹಂಚ್ಕೊಂಡು ತಾಯಿಗೆ ಏನ್ ಮಾಡ್ಬೇಕು? ಹೆಲ್ಪ್ ಮಾಡಬೇಕು. ನೆಕ್ಸ್ಟ್ ಪ್ರಶ್ನೆ, ಕೆಲಸವನ್ನು ಎಲ್ಲರೂ ಹಂಚಿಕೊಂಡಾಗ ಏನಾಗುತ್ತದೆ? ಆಪ್ಷನ್ ಎ, ಇದು ಒಬ್ಬನೇ ವ್ಯಕ್ತಿಯ ಮೇಲಿನ ಹೊರೆಯನ್ನು ಕಡಿಮೆ ಮಾಡುತ್ತದೆ. ಆಪ್ಷನ್ ಬಿ, ಇದು ಸ್ಪರ್ಧೆಯನ್ನು ಉಂಟು ಮಾಡುತ್ತದೆ. ಆಪ್ಷನ್ ಸಿ, ಇದು ಜಗಳವನ್ನು ಹೆಚ್ಚಿಸುತ್ತದೆ. ಆಪ್ಷನ್ ಡಿ, ಇದು ಕೆಲಸವನ್ನು ನಿಧಾನಗೊಳಿಸುತ್ತದೆ. Option A right answer. ವಿದ್ಯಾರ್ಥಿಗಳೇ, ಅಪ್ಪಾಜಿ ನಿಮಗೆ ಒಂದು ಚಟುವಟಿಕೆ ಕೊಟ್ಟಿದ್ದೆ. ಮನೆಯಲ್ಲಿ ಮಾಡ್ತಕ್ಕಂಥ ಹಲವಾರು ಚಟುವಟಿಕೆಗಳನ್ನ ಪಟ್ಟಿ ಮಾಡಿ ಅಂತ ಕೊಟ್ಟಿದ್ದೆ. ನೀವೆಲ್ಲ ಪಟ್ಟಿ ಮಾಡಿದ್ರಾ?
Yes sir.
ಮತ್ತೆ ಅದ್ರ ಪಕ್ಕದಲ್ಲಿ ಯಾರು ಆ ಚಟುವಟಿಕೆಯನ್ನು ಮಾಡ್ತಾರೆ ಅಂತಲೂ ಬರೀರಿ ಅಂತ ಹೇಳಿದ್ದೆ. ಬರ್ದಿದ್ದೀರಾ?
Yes sir.
So ಈಗ ನಿಮ್ಮ ಫ್ರೆಂಡು ಆ ಲಿಸ್ಟ್ ಅನ್ನ ಓದ್ತಾಳೆ, ಕೇಳಿಸ್ಕೊಳ್ಳೋಣ.
Yes sir.
ಹಾ, ಓದಮ್ಮ. ನೀನೆಲ್ಲ ಬರ್ದಿದ್ಯಲ್ಲಮ್ಮ, ನಿನ್ ಪ್ರಕಾರ ಎಲ್ಲ ಅಮ್ಮನೇ ಮಾಡ್ತಾ ಇದ್ದಾಳ, ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರ? ಎಲ್ಲರೂ ಕೆಲಸ ಮಾಡೋದ್ರಿಂದ ಏನು ಅನುಕೂಲ? ಎಲ್ಲರೂ ಕೂಡಿ ಕೆಲಸ ಮಾಡೋದ್ರಿಂದ ಸಮಯ ಉಳಿತಾಯ ಆಗುತ್ತೆ, ಹೆಚ್ಚು ಟೈಮ್ ಉಳಿತಾಯ ಆಗುತ್ತೆ, ಆಮೇಲೆ ಬೇಗ ಕೆಲಸ ಆಗುತ್ತೆ, ಶ್ರಮ ಕಡಿಮೆ ಆಗುತ್ತೆ ಅಲ್ವಾ?
Yes sir.
S, ನಾವೆಲ್ಲರೂ ಕೂಡ ಹೊರೆಯನ್ನು ಹಂಚ್ಕೊಳ್ಳೋಣವಾ?
Yes sir.
S.